Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಮಂಗಳವಾರದ vlog. ಮಂಗಳವಾರ ಬೆಳಗ್ಗೆನೇ ಒಂದು 6 o'clock, 6:30 ಆಗಿದೆ. 6:30ಗೆ ಎದ್ದು ಬಾಗಿಲು ಮುಂದೆ ನೀರು ಹಾಕಿ ರಂಗೋಲಿ ಬಿಡಿಸಿದ್ದೀನಿ. ನೋಡಿ, ರಂಗೋಲಿ ಈ ಥರ ಬಿಡಿಸಿದ್ದೀನಿ. 3ರಿಂದ 3 ಚಿಕ್ಕದಾಗಿ ಚೆನ್ನಾಗಿ ಚೊಕ್ಕದಾಗಿ ಬಿಡಿಸಿದ್ದೀನಿ. ನೆಕ್ಸ್ಟು ರಂಗೋಲಿ ಎಲ್ಲ ಬಿಡಿಸಿದ್ದಾದ ನಂತರ ನಾನು ರಾತ್ರಿಯೇ ಇಲ್ಲಿ ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಒಂದು ಸ್ಪೂನ್ ಆಗೋಷ್ಟು ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಆ ಒಂದು ಸಬ್ಜಾ ಸೀಡ್ಸ್ನ ಸ್ವಲ್ಪ ಅದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೇ ಒಂದು ಸ್ಪೂನ್ ಆಗೋಷ್ಟು ಲೆಮನ್ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಲೆಮನ್ನ ಹಾಕ್ಕೊಂಡು ಮತ್ತು ಅದಕ್ಕೇ ನಾನು ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಸ್ಪೂನು ತುಂಬ ದೊಡ್ಡದಾಗಿದೆ, ಹಾಗಾಗಿ ನಾನು ಮುಕ್ಕಾಲು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದೆರಡನ್ನೂ ಹಾಕ್ಕೊಂಡು ನಾನು ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ಮಕ್ಕಳಿಗೂ ಹಾಲು ಕಾಯಿಸ್ಬೇಡ ಅಂತೇಳ್ಬಿಟ್ಟು ಮಕ್ಕಳಿಗೆ ಆ ಕಡೆ ಗ್ಯಾಸ್ ಮೇಲೆ ಹಾಲಿಟ್ಟಿದ್ದೀನಿ. ನೋಡಿ, ಸಬ್ಜಾ ಸೀಡ್ ಜ್ಯೂಸು ರೆಡಿ ಆಯಿತು. ಇದನ್ನೇ ನಾನು ಬೆಳಗ್ಗೆ ಹೊತ್ತು ಯಾವಾಗಲೂ ಖಾಲಿ ಹೊಟ್ಟೆಯಲ್ಲಿ ತಗೋತೀನಿ. ಸಬ್ಜಾ ಸೀಡ್ಸ್ ತಗೊಳ್ಳೋದ್ರಿಂದ ದೇಹನೂ ತಂಪಾಗಿರುತ್ತೆ, ಹಾಗೆ ವೆಯ್ಟ್ ಲಾಸಿಗೂ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಜ್ಯೂಸ್ ಎಲ್ಲ ಕುಡಿದ ನಂತರ ಇವತ್ತು ಬ್ರೇಕ್ಫಾಸ್ಟಿಗೆ ಬಂದು ಪಾಸ್ತಾ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನಾವೇ ಇರೋದು, ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ, ಮಕ್ಕಳು ಮತ್ತು ನಾನೇ ಇರೋದು. ಹಾಗಾಗಿ ನಾನು ಪಾಸ್ತಾ ಮಾಡ್ಕೋತಾ ಇದ್ದೀನಿ. ಸರಿ, ಪಾಸ್ತಾ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಯಾಕಂದರೆ ಪಾಸ್ತಾ ಮೊದಲೇ ಬೇಯಿಸ್ಕೊಬೇಕಲ್ಲ, ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗಾಗಿ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಟಿದ್ದೀನಿ. ಆ ಬಿಸಿನೀರು ಕಾಯ್ತಾ ಇಲ್ಲಿ ಚೆನ್ನಾಗಿ ನೋಡಿ, ಬಿಸಿನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗನೇ ಅದಕ್ಕೆ ನಾನು ಒಂದು ಸ್ವಲ್ಪ ಪಾಸ್ತಾನ ಹಾಕ್ಕೋತಾ ಇದ್ದೀನಿ. ನಮ್ಮ ಮೂವರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಪಾಸ್ತಾನ ಹಾಕ್ಕೋತಾ ಇದ್ದೀನಿ. ಹಾಗೆ ಇವಾಗಲೇ ಒಂದು ಸ್ವಲ್ಪ ಉಪ್ಪು ಉಪ್ಪೆಲ್ಲ ಪಾಸ್ತಾಗೆ ಚೆನ್ನಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಇವಾಗಲೇ ಒಂದು ಸ್ವಲ್ಪ ನಾನು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಹಾಗೆ ಅದಕ್ಕೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ ನಂತರ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನೂ ಹಾಕ್ಕೋತಾ ಇದ್ದೀನಿ. ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ವಿಡಿ ವಿಡಿಯಾಗಿ ಚೆನ್ನಾಗಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ನೆಕ್ಸ್ಟು ಇದೆಲ್ಲ ಬೇಯಿಸ್ಕೊಂಡಾದಮೇಲೆ ಅದನ್ನು ಸಪ್ರೇಟಾಗಿ ನೀರು ಬಸ್ದು ಬಿಡ್ತೀನಿ. ಸಪ್ರೇಟಾಗಿ ನೀರು ಬಸ್ದಾದಮೇಲೆ ಒಂದು ಬಾಣಲೆಗೆ ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಟೊಮೊಟೊನ ಇಲ್ಲಿ ಒಂದೇ ಒಂದೇ ಹಾಕಿದ್ದೀನಿ. ಯಾಕಂತಂದರೆ ನಾನು ಸಾಸು ಹಾಕ್ತೀನಿ, ಟೊಮೊಟೊ ಕೆಚಪ್ಪು ಸಾಸು ಹಾಕ್ತೀನಿ, ಅದರಲ್ಲೂ ಹುಳಿ ಇರುತ್ತಲ್ವ, ಹಾಗಾಗಿ ನಾನು ಒಂದು ಸ್ಪೂನ್ ಒಂದೇ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬೇಯ್ತಿರುವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಬೇಯಬೇಕು. ನೋಡಿ, ಒಂದು ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋತೀನಿ.
ಬೆಳಗ್ಗೆ ಟೈಮ್ ಪಾಸ್ತಾ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಪಾಸ್ತಾ, ಮ್ಯಾಗಿ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂದು ಹೋಗ್ತಾರೆ. ಹಾಗಾಗಿ ಅದನ್ನೇ ಮಾಡಿಕೊಡ್ತೀನಿ. ಹಾಗಂತೇನು ರೆಗ್ಯುಲರಾಗೂ ಏನು ಮಾಡಿಕೊಡಲ್ಲ, ಯಾವಾಗಲಾದರೂ ವೀಕ್ಲಿ ಒನ್ಸು ಇಲ್ಲ 15 ಡೇಸ್ ಒನ್ಸ್ ಅಷ್ಟೇ ನಾನು ಮ್ಯಾಗಿ ಈ ಥರ ಪಾಸ್ತಾ ಕೊಡೋದು. ರೆಗ್ಯುಲರಾಗಿ ಏನು ನಾನು ಕೊಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಅದಕ್ಕೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ, ನೆಕ್ಸ್ಟ್ ಇಲ್ಲಿ 1 ಸ್ಪೂನ್ ಆಗುವಷ್ಟು ಗ್ರೀನ್ ಚಿಲ್ಲಿ ಸಾಸನ್ನ ಹಾಕ್ತಾಯಿದ್ದೀನಿ. ನೀವು ಸಾಸ್ ಬೇಕಾದರೂ ಹಾಕ್ಕೊಂಡಾದರೂ ಮಾಡ್ಕೋಬೋದು, ಹಾಕದೆ ಆದರೂ ಮಾಡ್ಕೋಬೋದು. ಯಾಕಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ಎಷ್ಟೇ ಆಗಲಿ ಹೊರಗಡೆ ಫುಡ್ ಯಾವ ಥರ ಇರುತ್ತೆ ಟೇಸ್ಟಿಯಾಗಿ ಅದೇ ಟೇಸ್ಟ್ ಬೇಕು ಅಂತ ಕೇಳ್ತಾರೆ. ಹಾಗಾಗಿ ಅವರೇ ಎಲ್ಲ ನಮಗೂ ಅಷ್ಟೇ ಅದೇ ಟೇಸ್ಟ್ ಬಂದರೆ ಚೆನ್ನಾಗಿರುತ್ತೆ. ಹಾಗಾಗಿ 1 ಸ್ಪೂನ್ ಆಗುವಷ್ಟು ಗ್ರೀನ್ ಚಿಲ್ಲಿ ಸಾಸು, 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಸಾಸು, ಮತ್ತು 2.5 ಸ್ಪೂನ್ ಆಗುವಷ್ಟು ಟೊಮೊಟೊ ಕೆಚಪ್ನ ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಟೊಮೊಟೊ ಕೆಚಪ್ನ ಹಾಕ್ಕೋಬೋದು. ಇಲ್ಲಾಂದರೆ ನಾನು ಮೊದಲೇ ಹೇಳ್ದಾಗೆ ನೀವು ಬೇಕಾದರೆ ಸಾಸುಗಳು ನಮ್ಗೆ ಇಷ್ಟ ಆಗಲ್ಲ, ನ್ಯಾಚುರಲ್ಲಾಗಿರಬೇಕು ಅನ್ನೋದಾದ್ರೆ ಸಾಸುಗಳನ್ನ ಸ್ಕಿಪ್ ಮಾಡಿ ಆದರೂ ಹಾಗೆ ಬೇಕಾದರೂ ಹಾಕ್ಕೋಬೋದು. ಸಾಸುಗಳೆಲ್ಲ ಹಾಕಿದ ನಂತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಇನ್ನೊಂದು ಏನು ಅಂತಂದರೆ ಪಾಸ್ತಾ ಪೌಡ್ರು ಒಂದು 2 ಸ್ಪೂನ್ ಆಗೋಷ್ಟು ಪಾಸ್ತಾ ಪೌಡ್ರನ್ನ ಹಾಕ್ಕೋತೀನಿ. ಅಂಗಡಿಗಳಲ್ಲಿ ಎಲ್ಲ ಕಡೆಯೂ ಪಾಸ್ತಾ ಪೌಡ್ರು ಅಂತ ಕೇಳಿದ್ರೆ ಸಿಗುತ್ತೆ. ತೊಗೊಂಬಂದು ಅದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಪಾಸ್ತಾಗೆ ಹಾಕ್ಕೋಬೇಕಾದ್ರೆ. ನೋಡಿ, ಇದೇ ಪಾಸ್ತಾ ಪೌಡ್ರು. ಒಂದು 2 ಸ್ಪೂನ್ ಆಗುವಷ್ಟು ಪಾಸ್ತಾ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಇದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೋತೀನಿ. ಯಾಕಂದರೆ ತುಂಬ ಗಟ್ಟಿ ಗಟ್ಟಿಯಾಗಿದ್ರೂ ಚೆನ್ನಾಗಿರಲ್ಲ, ಸಾಸೆಲ್ಲ ಒಂದು ಸ್ವಲ್ಪ ಕುದಿಬೇಕು. ಹಾಗಾಗಿ ಒಂದು ಸ್ವಲ್ಪ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕಾರ್ನ್ಫ್ಲೋರ್ನ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿ ಅದಕ್ಕೇ ಹಾಕ್ತಾಯಿದ್ದೀನಿ. ಯಾಕಂದರೆ ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಚೆನ್ನಾಗಿ ತಿಕ್ನೆಸ್ ಬರುತ್ತೆ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ತಿಕ್ನೆಸ್ ಬರಬೇಕು. ಒಂದು ಸ್ವಲ್ಪ ಚೆನ್ನಾಗಿ ತಿಕ್ನೆಸ್ ಬಂದಾದಮೇಲೆ ನಾವು ಬೇಯಿಸಿ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಪಾಸ್ತಾನ ಹಾಕ್ಕೋಬೇಕು. ಇನ್ನೊಂದೇನು ಅಂತಂದರೆ ನಾವು ಬೇಯಿಸಿ ಸಪ್ರೇಟ್ ಮಾಡ್ಕೊತೀವಲ್ಲ, ಆವಾಗ ತಣ್ಣೀರು ಹಾಕ್ಕೋಬೇಕು. ಪಾಸ್ತಾನ ಬಸ್ಕೊತೀವಲ್ಲ, ಬಸಿಬೇಕಾದ್ರೆ ಒಂದು ಸ್ವಲ್ಪ ಬಸ್ತಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ತಣ್ಣೀರು ಹಾಕೋದ್ರಿಂದ ಪಾಸ್ತಾ ವಿಡಿ ವಿಡಿಯಾಗುತ್ತೆ. ನೆಕ್ಸ್ಟ್ ಅದನ್ನು ಪಾಸ್ತಾ ಹಾಕಿದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಉರಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ತಳ ಹಿಡಿಯುತ್ತೆ. ಹಾಗಾಗಿ ಉರಿ ಕಡಿಮೆ ಇಟ್ಕೊಂಡೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನೇನು ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ ನಂತರ ಈ ಥರ ಆಗುತ್ತೆ. ಪಾಸ್ತಾ ರೆಡಿ ಆಯಿತು. ನೆಕ್ಸ್ಟು ಸರಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಸರಿ ಬಟ್ಟೆ ಎಲ್ಲ ಎತ್ಕೊಂಡೋಗಿ ಒಣಗಾಕ್ಬಿಡೋಣ ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೋತಾ ಇದ್ದೀನಿ. ಹಾಗೆ ಮಕ್ಳಿಗೂ ಊಟ ಹಾಕಿಕೊಟ್ಟಿದ್ದೀನಿ. ಅವರು ಊಟ ಮಾಡಿಕೊಂಡು ಸರಿ ಸ್ಕೂಲ್ಗೆ ಹೊರಡ್ತಾರೆ. ನಾನು ಅಷ್ಟರಲ್ಲಿ ಸರಿ ಅವರು ಊಟ ಮಾಡ್ತಾಯಿರಲಿ, ಸರಿ ಮನೇಲಿ ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ವಾಷಿಂಗ್ ಮಿಷಿನ್ ಅನ್ಲೋಡ್ ಮಾಡ್ತಾಯಿದ್ದೀನಿ. ಅನ್ಲೋಡ್ ಮಾಡಿ ಎತ್ಕೊಂಡೋಗಿ ಟೆರೆಸ್ ಮೇಲೆ ಬಟ್ಟೆ ಒಣಗಾಕಕ್ಕೆ ಹಾಕ್ತಾಯಿದ್ದೀನಿ. ನಮ್ಮದೇನು ಅಂತಂದರೆ ಇಂಡಿವಿಜುವಲ್ ಮನೆ, ಹಾಗಾಗಿ ಮೇಲೆ ಯಾರೂ ಇಲ್ಲ, ನಾವು ಒಬ್ಬರೇ ಇರೋದು. ಇಂಡಿವಿಜುವಲ್ ಮನೆ ಆಗಿರೋದ್ರಿಂದ ನಮಗೆ ಯಾವ ಥರ ಬೇಕೋ ಆ ಥರ ಸ್ಪೇಷಿಯಸ್ ಆಗಿದೆ. ಸರಿ ಬಟ್ಟೆ ಎಲ್ಲ ಒಣಗಾಕಿದ ನಂತರ ನೋಡಿ ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ. ಒಂದೊಂದು ಸರಿ ನಾನು ಹ್ಯಾಂಡ್ ವಾಶು ಮಾಡ್ತೀನಿ, ಆದರೆ ಇವತ್ತು ಮಿಷಿನ್ಗೆ ಹಾಕಿದ್ದೀನಿ. ಸರಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋ ಆಯಿತು. ಮಕ್ಕಳೆಲ್ಲ ಒಂದು ಸ್ಕೂಲ್ಗೆ ಹೋಗೋ ಒಂದು ಸ್ವಲ್ಪ ಹೊತ್ತು ಮನೇಲಿ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ಮನೆ ಕಸ ಹೊಡೆದ್ಬಿಟ್ಟು ಮನೆ ಒರೆಸ್ಬಿಡೋಣ ಅಂತಿದ್ದೀನಿ. ಇವತ್ತು ಪೂಜೆ ಮಾಡಬೇಕು, ಹಾಗಾಗಿ ಮನೆ ಕಸ ಹೊಡಿತಾ ಇದ್ದೀನಿ. ಮನೆ ಕಸ ಯಾವಾಗಲೂ ಹೊಡಿಬೇಕಾದ್ರೆ ಎಷ್ಟು ಪೊರ್ಕೆ ಎಷ್ಟೇ ಉದ್ದಗಿರಲಿ ಒಂದು ಸ್ವಲ್ಪ ಸೊಂಟ ಬಗ್ಗಿಸಿ ನಾವು ಕಸ ಹೊಡಿಬೇಕು. ನಿಂತ್ಕೊಂಡು ಪೊರ್ಕೆ ಎಷ್ಟೋ ಉದ್ದಗಿದೆಯಲ್ಲ ಅಂತೇಳ್ಬಿಟ್ಟು ನಿಂತ್ಕೊಂಡು ಕಸ ಹೊಡಿಬಾರ್ದು. ಯಾವಾಗಲೂ ಅಷ್ಟೇ ಒಂದು ಸ್ವಲ್ಪ ಸೊಂಟ ಬಗ್ಸಿನೇ ಕಸ ಹೊಡಿಬೇಕು. ಮೊದಲ ಕಾಲದಲ್ಲೆಲ್ಲ ಒಂದು ಸ್ವಲ್ಪ ನೀಟಾಗಿ ಅದು ಚಿಕ್ಕ ಚಿಕ್ಕ ಪೊರ್ಕೆಗಳು ಎತ್ಕೊಂಡು ಫುಲ್ಲು ಸೊಂಟ ಬಗ್ಗಿಸಿ ಕಸ ಹೊಡಿತಾಯಿದ್ರು. ಆವಾಗ ಯಾವುದೇ ಸೊಂಟ ನೋವು ಆ ಥರ ಏನು ಬರ್ತಾಯಿರಲಿಲ್ಲ. ಇವಾಗ ನಾವೆಲ್ಲ ಈ ಥರ ಉದ್ದುದ್ದ ಪೊರ್ಕೆ ಇದೆ ಅಂತ ಹೇಳ್ಬಿಟ್ಟು ಉದ್ದುದ್ದ ನಿಂತ್ಕೊಂಡೆಲ್ಲ ಕಸ ಹೊಡಿತೀವಿ. ಆ್ಯಕ್ಚುಲಿ ನಿಂತ್ಕೊಂಡು ಕಸ ಹೊಡಿಲೇಬಾರ್ದು, ಸೊಂಟ ಬಗ್ಗಿಸಿ ಕಸ ಹೊಡಿಬೇಕು. ಸೊಂಟ ಬಗ್ಸೋದ್ರಿಂದ ನಮಗೂ ಬೆಲಿ ಫ್ಯಾಟು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಒರೆಸೋದಾಗಲಿ ಕಸ ಹೊಡಿಯೋದಾಗಲಿ ಒಂದು ಸ್ವಲ್ಪ ಬಗ್ಗಿಸ್ಕೊಂಡು ಕಸ ಹೊಡಿಯೋದ್ರಿಂದ ನಮಗೆ ಏನು ಸೊಂಟ ಸುತ್ತಲೂ ಬೊಜ್ಜು ಬರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಆದರೆ ನನಗೆ ಇವತ್ತು ತುಂಬ ಟೈಮ್ ಇಲ್ಲ ಅನ್ನೋದು ಕಾರಣಕ್ಕಾಗಿ ನಾನು ಇವತ್ತು ಮಾಬಲ್ಲೇ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಒಂದೊಂದು ಸರಿ ಬಟ್ಟೆಯಲ್ಲೂ ಒರೆಸ್ತೀನಿ, ಯಾಕಂದರೆ ಸ್ವಲ್ಪ ನಮ್ಮ ಮೈಗೂ ಎಕ್ಸಸೈಸ್ ಆಗಬೇಕಲ್ವ, ಕೈ ಕಾಲು ಒಂದು ಸ್ವಲ್ಪ ಆಡ್ದಂಗೆ ಇರಬೇಕು, ಹಾಗಾಗಿ ಫ್ರೀಯಾಗಿರಬೇಕು ಅನ್ನೋದು ಕಾರಣಕ್ಕೆ ಒಂದೊಂದು ಸರಿ ನಾನು ಬಟ್ಟೆಯಲ್ಲೂ ಒರೆಸ್ಕೊಂಡು ಬರ್ತೀನಿ. ಆದರೆ ಹೇಳಿದ್ನಲ್ಲ, ಇವತ್ತು ಒಂದು ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ಇವಾಗಲೇ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಪೂಜೆ ಮಾಡಬೇಕು. ಹಾಗಾಗಿ ನಾನಿವತ್ತು ಮಾಬಲ್ಲೇ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಎಲ್ಲ ಮನೆಗಳಲ್ಲೂ ಅಷ್ಟೇ, ಮಕ್ಕಳಿರೋವರೆಗೂ ಏನೂ ಕೆಲಸ ಆಗಲ್ಲ, ಹಾಗಾಗಿ ಇರುತ್ತೆ. ಹಂಗೆ ನಮ್ಮ ಮನೆಯಲ್ಲೂ ಅಷ್ಟೇ, ಮಕ್ಳು ಹೋಗೋವರೆಗೂ ಏನೂ ಕೆಲಸ ಆಗಲ್ಲ. ಸರಿ ಮಕ್ಕಳೇನೋ ಇದ್ದಾರಲ್ವ, ಸರಿ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ ಬಿಡು ರೆಡಿಯಾಗಿ ಅಂತಂದ್ರೂ ಆಗಲ್ಲ. ಅವ್ರು ಹೋಗೋವರೆಗೂ ಏನಂದರೆ ಏನೂ ಕೆಲಸ ಆಗಲ್ಲ. ಅವ್ರು ಹೋದ್ಮೇಲೆ ಶುರು ಮಾಡ್ಕೊಬೇಕು. ಎಲ್ಲಿಂದ ಅಲ್ಲೇ ಥಿಂಗ್ಸ್ ಎಲ್ಲಂದರೆ ಅಲ್ಲಿ ಬಿಸಾಕಿರ್ತಾರೆ. ಸರಿ ಅಂತೇಳ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಟು ನೀಟಾಗಿ ಒಂದು ಕಡೆ ಜೋಡಿಸಿ ಆಮೇಲೆಲ್ಲ ನಮ್ಮ ಕೆಲಸಗಳನ್ನ ಶುರು ಮಾಡ್ಕೋಬೇಕು.
ಸಾಯಂಕಾಲ ಒಂದು 4 ಓ ಕ್ಲಾಕಿಗೆ ಬರ್ತಾರೆ ಅಂದರೆ ಅದುವರೆಗೂ ಒಂದು ಸ್ವಲ್ಪ ಮನೆ ನೀಟಾಗಿ ಸೈಲೆಂಟಾಗಿರುತ್ತೆ. ಅವರಿದ್ದರು ಅಂತಂದರೆ ಒಂದು ಸ್ವಲ್ಪ ಗಲಾಟೆ ಮಾಡಿಕೊಂಡು ಎಲ್ಲಿನ ವಸ್ತುಗಳನ್ನೆಲ್ಲ ಅಲ್ಲಲ್ಲೇ ಕಿತ್ತಾಕ್ಕೊಂಡು ಬಿಸಾಕಿರ್ತಾರೆ. ಒಂದು ಸ್ವಲ್ಪ ಹೊತ್ತು ನಮಗೂ ಒಂದು ಸ್ವಲ್ಪ ಫ್ರೀಯಾಗಿ ಸಿಗುತ್ತೆ. ಮಧ್ಯೆ ಅವ್ರು ಸ್ಕೂಲ್ಗೆ ಹೋಗಿರ್ತಾರಲ್ವ, ಆ ಟೈಮಲ್ಲಿ ನಾವು ಒಂದು ಸ್ವಲ್ಪ ಫ್ರೀಯಾಗಿರ್ಬೋದು. ನೆಕ್ಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಸರಿ ಪೂಜೆ ಮಾಡಿಬಿಡೋಣ, ಟೈಮ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಬಾಗಿಲಿಗೆ ಯಾವಾಗಲೂ ಅಷ್ಟೇ ಫಸ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಡ್ತೀನಿ ಫಸ್ಟು. ಆಮೇಲೆ ಏನಿದ್ರೂ ದೇವ್ರ ಮನೇಲಿ ಮಾಡ್ಕೋತೀನಿ. ಫಸ್ಟ್ ಯಾವಾಗ ಎಲ್ಲರೂ ಏನು ಹೇಳ್ತಾರೆ ಅಂತಂದರೆ ಫಸ್ಟು ಬಾಗಿಲು ಪೂಜೆ ಮಾಡಬೇಕಂತೆ. ಫಸ್ಟು ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಫಸ್ಟು ಬಾಗಿಲು ಪೂಜೆ ಮಾಡಬೇಕು. ಬಾಗಿಲು ಪೂಜೆ ಆದ ನಂತರ ಮನೇಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ರಂಗೋಲಿ ಎಲ್ಲ ಬಿಡಿಸಿ ಇಟ್ಟಿರ್ತೀನಿ. ಆಮೇಲೆ ನೆಕ್ಸ್ಟು ದೇವ್ರ ಮನೆಯಲ್ಲಿ ಒಂದೇ ಸರಿ ಮಾಡ್ಕೋತೀನಲ್ಲ ಪೂಜೆ, ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಹಾಕ್ತೀನಲ್ಲ, ಆವಾಗ ದೇವ್ರ ಮನೇಲಿ ಮಾಡಿಕೊಂಡು ಹಾಗೆ ಒಂದೇ ಸರಿ ನಾನು ಬಾಗಿಲಿಗೂ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಕಲಸಿದ್ದೆಲೆ ನಾನು ಇವತ್ತೇನು ತೆಗಿಲಿಲ್ಲ, ಯಾಕಂತಂದರೆ ಶುಕ್ರವಾರ ಶಿವರಾತ್ರಿ ಹಬ್ಬ ಇದೆಯಲ್ಲ, ಹಾಗಾಗಿ ಆವಾಗಲೇ ಒಂದೇ ಸರಿ ಚೇಂಜ್ ಮಾಡೋಣ, ಸರಿ ಎಲ್ಲ ಆವಾಗ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ದೇವ್ರ ಮನೆ ಅಂತೇಳ್ಬಿಟ್ಟು ಇವತ್ತು ನಾನು ಅದೇ ಕಲಶದ್ದೆಲ್ಲ ಏನು ಚೇಂಜ್ ಮಾಡೋಕ್ಕೋಗಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಮನೇಲಿ ಪೂಜೆ ಮಾಡಿದ್ರೆ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇರುತ್ತೆ, ಒಂಥರ ನೆಮ್ಮದಿ ಅನಿಸುತ್ತೆ. ಅವತ್ತೆಲ್ಲ ದಿನ ಏನೋ ಒಂಥರ ಖುಷಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು ಅನ್ನೋದನ್ನು. ಹಾಗೆ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ನ ಕೊಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಾಗತ್ತೆ. ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋಗಳನ್ನ ಇನ್ನೂ ವೆರೈಟಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ವಿಡಿಯೋಗಳನ್ನ ಮಾಡಬೇಕು ಅನ್ನೋ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.